ನಮಸ್ಕಾರ ಎಲ್ಲರಿಗೂ. ಇತ್ತೀಚೆಗಷ್ಟೇ ಹುಬ್ಬಳ್ಳಿಯಲ್ಲಿ ನೇಹಾ ಎಂಬ ಹೆಣ್ಣು ಮಗಳನ್ನ ಕಾಲೇಜ್ ಕ್ಯಾಂಪಸ್ ಒಳಗೆ ಅಯೋಗ್ಯ ಫಯಾಜ್ ಯಾವ ರೀತಿ ಆದಂತ ಕೊಲೆ ಮಾಡಿ ಹತ್ಯೆ ಮಾಡಿದ್ದ ಅಂತ ಹೇಳಿ ಎಲ್ಲಾರ್ಗೂ ಗೊತ್ತಿದೆ. ಅದಿನ್ನೂ ಬಿಸಿ ಇರುವಾಗಲೇ ಪೆನ್ ಡ್ರೈವ್ ಮತ್ತೊಂದು ಕೇಸು ಇನ್ನೊಂದು ಕೇಸ್ ಅಂತ ಹೇಳಿ ಅದನ್ನ ಡೈವರ್ಟ್ ಮಾಡಿ ಅದ್ರ ಬಗ್ಗೆ ಯಾರೂ ಮಾತಾಡಿಲ್ಲ. ಆರೋಪಿ ಕೂಡ ಶಿಕ್ಷೆ ಆಗಿಲ್ಲ. ಅವನೇ ಅಪರಾಧಿ ಅಂತ ಗೊತ್ತಿದ್ರೂ ಸಹ ಯಾವುದೇ ಸರ್ಕಾರ ಇರಲಿ ಯಾವುದೇ ಕಾನೂನು ಇರಲಿ ಸೂಕ್ತವಾದಂತ ಕ್ರಮ ತಗೊಂಡಿಲ್ಲ. ಅಷ್ಟರಲ್ಲೇ Anjali ಅಂತ ಹುಡುಗಿ ಹೆಸರು, ಅದೇ ಹುಬ್ಬಳ್ಳಿದಲ್ಲಿ ನೇಹಾ ಮನೆ ಹತ್ರನೇ ಇರುವಂತ ಹುಡುಗಿ ಮೇಲೆ ಕೊಲೆ ಆಗಿದೆ. ಅಂದ್ರೆ ಪ್ರೀತಿ ನಿಜವಾಗ್ಲೂ ಕುರುಡ, ಇಲ್ಲ ಪ್ರೀತಿಗಾಗಿ ಈ ತರ ಮಾಡ್ತಾ ಇದಾರ, ಇಲ್ಲ ಬೇರೆ ಏನಾದ್ರೂ ದ್ವೇಷಕ್ಕೋಸ್ಕರ ಮಾಡ್ತಾ ಇದಾರ, ಇಲ್ಲ ಯಾವನೋ ಒಬ್ಬ ಕೊಲೆ ಮಾಡಿದಾನೆ ನಾನು ಯಾಕೆ ಕೊಲೆ ಮಾಡಿ ಹೀರೋ ಆಗ್ಬಾರ್ದು, ಮಾಧ್ಯಮಗಳಲ್ಲಿ ಕಾಣಿಸ್ಕೊಂಬಾರ್ದು ಅಂತ ರಿವೆಂಜ್ ಇಟ್ಕೊಳ್ತಾ ಇದಾರ, ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದಾರ, ಇಲ್ಲ ಇದನ್ನೆಲ್ಲ ನೋಡ್ಕೊಂಡ್ ಕೆಲವೊಬ್ರು ರಾಜಕೀಯ ಮಾಡ್ಕೊಂಡ್ ಸಾಯ್ತಾ ಇದಾರಲ್ವಾ. ನಾವು ಮಾತಾಡ್ಬಿಟ್ರೆ ನಾವು ಮಹಿಳೆಯರ ವಿರೋಧಿ, ನಾವು ರಾಜಕಾರಣಿಗಳ ಪಕ್ಷದ ಯಾವ ರಾಜಕಾರಣಕ್ಕೂ ನಾನು ಎಂಟ್ರಿನೂ ಕೊಡೋದಿಲ್ಲ, ಯಾವ ರಾಜಕೀಯ ಪಕ್ಷಗಳಿಗೂ ನಾನು ಸಪೋರ್ಟ್ ಕೊಡಲ್ಲ. ಯಾಕೆ ನಮ್ಮ ರಾಜ್ಯದಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ಈ ತರ ಕೊಲೆ ಆಗ್ತಾ ಇದೆ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಯಾವುದೇ ಹೆಣ್ಮಗು ಸಾಯ್ತಾ ಇದ್ದಾಳೆ, ಯಾರ ಮೇಲೇನೋ ಹತ್ಯೆ ಆಗ್ತಾ ಇದೆ, ಯಾರ ಮೇಲೇನೋ ಕೊಲೆ ಆಗ್ತಾ ಇದೆ, ನನ್ಗೇನಾಗ್ಬೇಕು, ಇದ್ರಲ್ಲಿ ರಾಜಕೀಯ ಬೇಯಿಸ್ಕೊಂಬೋದಾ ಅನ್ನೋಂಥದ್ದು ನೋಡ್ತಾ ಇದಾರೆ ಹೊರತು ಯಾರೊಬ್ರು ನ್ಯಾಯ ಕೇಳೋದಕ್ಕೆ ಹೋರಾಟ ಮಾಡ್ತಾ ಇಲ್ಲ ರೀ. ಇವತ್ತು ಒಂದ್ ಹೆಣ್ಣು ಮಗು ಅಂಜಲಿ ಅಂತ ನಿನ್ನೆಯಿಂದ ನಾನು ನ್ಯೂಸ್ ನೋಡ್ಕೊಂಡೇ ಇದ್ದೀನಿ. ಯಾಕೆ ಮಾತಾಡಬಾರ್ದು? ಮಾತಾಡಿದ್ರೆ ಏನ್ ಮಾಡ್ತೀರಾ? ಪರ್ಸನಲ್ ಟಾರ್ಗೆಟು, ಒಂದಷ್ಟು ಕೆಟ್ಟ ಕಮೆಂಟ್ಸು, ನೀನೇ ಸರಿ ಇಲ್ಲ, ನೀನೇನ್ ಮಾತಾಡ್ತೀಯ ಅನ್ನುವಂಥದ್ದು ಬೇಡ, ಮಾತಾಡೋದೇ ಬೇಡ. ರಾಜ್ಯದಲ್ಲಿರುವಂತ ಎಲ್ಲಾ ಹೆಣ್ಮಕ್ಳನ್ನು ಸಾಯ್ಸಾಕ್ಬಿಡಿ. ಯಾವ್ಯಾವ ಹೆಣ್ಮಕ್ಳಿದಾರೋ, ಯಾರ್ಯಾರು ಪ್ರೀತಿ ಪ್ರೇಮ ಪ್ರೀತಿ ಮಾಡಿ ಮದ್ವೆ ಆಗಿರ್ತಾರೆ, ಯಾರ್ಯಾರು ಇರ್ತಾರೋ ನೀವೇ ಸಾಯ್ಸಾಕ್ಬಿಡಿ. ಯಾಕಂದ್ರೆ ಕಾನೂನಿನ ವ್ಯವಸ್ಥೆ ಅಂತೂ ಸರಿನೇ ಇಲ್ಲ, ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಯಾವನಾದ್ರೂ ಒಬ್ಬ ಇಂಥ ಆರೋಪಿನ ಅಪರಾಧಿನ ಗುಂಡಿಟ್ಟಿ ಸಾಯಿಸಿದ್ರೆ ಯಾರೊಬ್ರು ಮಾಡ್ತಾ ಇಲ್ಲ. ನಮ್ಮಲ್ಲಿ ಕ್ರೈಮ್ ಹೆಚ್ಚಾಗ್ತಾ ಇದೆ ಹೊರತು ಎಲ್ಲೂ ಸ್ಟಾಪ್ ಆಗ್ತಾ ಇಲ್ಲ. ಕಾರಣ ಯಾವ ಸಂಘಟನೆಗಳು ಮುಂದೆ ಬಂದು ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಹೋರಾಟ ಮಾಡ್ತಾರೆ, ನಾಳೆ ನಿಲ್ಲಿಸ್ತಾರೆ. ರಾಜಕೀಯ ಅನ್ನೊಂದು ಪಕ್ಕದ ಬಿಟ್ಟು ಒಂದು ಹೆಣ್ಣು ಅಂತ ಒಂದು ಕನಿಕಾರದಿಂದ ಯಾರು ಸಹ ಬರ್ತಾ ಇಲ್ಲ. ಬೇರೆಯವ್ರ ಮನೆ ಹೆಣ್ಮಕ್ಳು ತಾನೇ ಸಾಯ್ತಾ ಇರೋದು, ನಮ್ಗೇನು ಅಂತ ಇದಾರೆ.
ಏನಕ್ಕೆ ಸಮಾಜದಲ್ಲಿ ಹೆಣ್ಣಾಗಿ ಹುಟ್ಟಬೇಕು? ಏನಕ್ಕೆ ಹೆಣ್ಮಕ್ಳು ಬದುಕಿರ್ಬೇಕು? ಯಾರ್ಯಾರಿಗೆ ನಿಮ್ ಮನೆ ಹೆಣ್ಮಕ್ಳ ಮೇಲೆ ದ್ವೇಷ ಇದೆ ಎಲ್ಲಾರು ಸಾಯಿಸ್ಬಿಡಿ. ಹೆಣ್ಣಾಗಿ ಹುಟ್ಟೋದೇ ತಪ್ಪಲ್ವಾ? ಈ ಭೂಮಿ ತಾಯಿನೇ ಹೆಣ್ಣು, ನಾವೆಲ್ಲ ಬದುಕ್ತಾ ಇರೋದು ಈ ಭೂಮಿ ತಾಯಿ ಮೇಲೆ. ಒಂದು ಹೆಣ್ಣಾಗಿರುವಂತ ಭೂಮಿ ತಾಯಿ ಮೇಲೆ ನಾವು ನಿಂತಿದ್ದೀರಿ, ಜೀವನ ಸಾಗಿಸ್ತಾ ಇದೀರಂತ ಮಾನವೀಯತೆ ಕನಿಕಾರ ಹಿಡ್ದಿರೋರು ಹೆಣ್ಣು ಮಕ್ಕಳನ್ನ ಪ್ರೀತಿ ದ್ವೇಷಕ್ಕೆ ಕೊಲೆ ಮಾಡಿ ಹಲ್ಲೆ ಮಾಡಿ ದೌರ್ಜನ್ಯಗಳು ಮಾಡ್ತಾ ಇದೀರಾ ಅಂದ್ರೆ ಇದನ್ನೆಲ್ಲ ನೋಡ್ಕೊಂಡು ರಾಜಕೀಯ ಪಕ್ಷಗಳ ಲೀಡರ್ಸ್ ರಾಜಕೀಯ ಮಾಡ್ಕೊಂಡು ಬೇಯಿಸ್ಕೊಳ್ತಾ ಇದೀರಲ್ಲ ಬೆಳೆನ, ನಿಮ್ಗೆಲ್ಲ ಮಾನ ಮರ್ಯಾದೆ ಇದ್ಯಾ? ಒಳ್ಳೇದಾಗತ್ತಾ ನಿಮ್ಗೆ ಯಾರಿಗಾದ್ರೂ? ಒಬ್ಬ ಕಾಮುಕನನ್ನ ಇಷ್ಟೆಲ್ಲ ವಿಡಿಯೋಸ್ ವೈರಲ್ ಆದ್ರೇನು ಅವನೊಬ್ಬ ಕ್ರಿಮಿನಲ್ ನ ಬನ್ಸಕ್ಕಾಗಿಲ್ಲ. ನಾಳೆ ಅವನ ನೋಡಿ ಇನ್ನಷ್ಟು ಜನ ಕಲಿಯೋಂತವ್ರು ಇರ್ತಾರೆ. ಕಾಮನ್ ಸಿಂಪಲ್ ಸಿಂಪಲ್ ಹುಡುಗರೆಲ್ಲಾನು ವಿಡಿಯೋಸ್ ಮಾಡ್ಕೊಂಡು ಏ ಅವನೇ ಮಾಡಿದಾನೆ ನಾವ್ಯಾಕೆ ಮಾಡಬಾರ್ದು ಅಂತಾರೆ. ಫಯಾಜ್ ಅಂತವನು ಅಪರಾಧಿ ಅಂತ ಗೊತ್ತಿದ್ರು ಸಹ ಅವನ್ಗೆ ಯಾವುದೇ ಒಂದು ಕಠಿಣವಾದಂತ ಶಿಕ್ಷೆ ಆಗಿಲ್ಲ. ಅದನ್ನ ನೋಡಿ ಇನ್ನೊಂದಷ್ಟು ಜನ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಹೊರತು ಎಲ್ಲೋಗ್ತಾ ಇದೆ ಕಾನೂನು ವ್ಯವಸ್ಥೆ? ಏನಾಗ್ತಾ ಇದೆ ನಮ್ಮ ರಾಜ್ಯ? ಎಷ್ಟು ಹೊಲ್ಸಾಗ್ತಾ ಇಲ್ವಾ? ಇದನ್ನ ಯಾರು ಕೇಳೋರಿಲ್ವಾ? ಫೇಸ್ಬುಕ್ ಅಲ್ಲಿ ನೋಡಿದ್ರೆ ನಿಮ್ ನಿಮ್ದೇ ಹಾಕೊಳ್ತೀರಾ, JDS ಅವರೊಬ್ರು, BJP ಅವರೊಬ್ರು, ಕಾಂಗ್ರೆಸ್ ಅವರೊಬ್ರು, ನಿಮ್ಮ ನಿಮ್ಮ ಪ್ರಚಾರದ ತೇವಳಿಗೆ ಹಾಕೊಳ್ತಾ ಇದೀರಾ ಹೊರತು ಯಾರೊಬ್ರು ಸಹ ಒಂದು ಹೆಣ್ಣಿಗೆ ಹತ್ಯೆ ಆಗ್ತಾ ಇರೋದು, ಹೆಣ್ಣು ಮೇಲೆ ಕೊಲೆ ಆಗ್ತಾ ಇರೋದು ಅಂತ ಯಾರೊಬ್ರು ಸಹ ಧ್ವನಿ ಎತ್ತಾ ಇಲ್ವಲ್ಲ. ಹೇಳ್ತಾ ಇರ್ತಿರಲ್ಲ ಮಹಿಳಾ ಮಣಿಯರು, ನಾವು ಹೋರಾಟಗಾರರು, ನಾವು ಲೀಡರ್ಸ್, ನಾವು ರಾಜ್ಯಾಧ್ಯಕ್ಷರು, ನಾವ್ ಇನ್ನೊಂದು ಅಂತ ಹೇಳಿ ಬೀದಿಗಿಳಿರಿ. ನಿಮ್ಮ ರಾಜಕೀಯ ಪಕ್ಷಗಳೆಲ್ಲ ಬಿಟ್ಟು ಬೀದಿಗಿಳಿರಿ. ಯಾಕೆ ಇಳಿಯೋದಕ್ಕಾಗೋದಿಲ್ವಾ? ಆ ಕಾಮುಕನ ವಿರುದ್ಧ ಅಂತೂ ಇಳಿಯೋದಕ್ಕಾಗಿಲ್ಲ. ಯಾಕೆ ಹೇಳಿ? ಕೆಲವೊಬ್ರು ಅದೇ ಒಂದು ವೇದಲ್ಲಿ ಇರ್ತಾರೆ, ನಾವು ಮಾತಾಡ್ಬಿಟ್ರೆ ನಮ್ಮನ್ನ ತೇಜೋವಧೆ, ಮಾನಹಾನಿ, ಅದಕ್ಕೆಲ್ಲ ಬೆದ್ರೋಳು ಅಲ್ಲ, ಕುಗ್ಗೋಳು ಅಲ್ಲ. ಬಟ್ ಈ ಕೊಲೆ ಅನ್ನೋದು ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರೋ ಹತ್ಯೆ. ಆ ಹೆಣ್ಣು ಮಗು ಏನ್ ಮಾಡಿತ್ತು ಅಂಜಲಿ ಅನ್ನೋ, ಎಲ್ಲೋ ಒಂದ್ ಕಡೆ ಕೂಲಿ ಕಾರ್ಮಿಕ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದಿದ್ದು, ಆ ಅಜ್ಜಿ ಕಣ್ಣೀರು. ಬೇಡ, ನಾವ್ ಯಾರೂ ಧ್ವನಿ ಎತ್ತೋದ್ ಬೇಡ. ನಾನಂತೂ ಇನ್ನ ಏನೇ ಆಗ್ಲಿ ಯಾವ್ದಕ್ಕೂ ಧ್ವನಿ ಎತ್ತಲ್ಲ. ಎತ್ಬಿಟ್ರೆ ಅಲ್ವಾ ನಮ್ಮನ್ನು ತೇಜೋವಧೆ, ಮಾನಹಾನಿ ಮಾಡೋದು, ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕೋದು, ಯಾರು ಮಾತಾಡೋದು ಬೇಡ. ರಾಜ್ಯದಲ್ಲಿರುವಂತ ಎಲ್ಲಾ ಹೆಣ್ಮಕ್ಳು ಸತ್ತೋಗ್ಬಿಡ್ಲಿ. ಎಲ್ಲಾ ಹೆಣ್ಮಕ್ಳಿಗೂನು ಮನೇಲಿರುವಂತ ಗಂಡಸ್ರೆ ನಿಮ್ಗೆ ಏನೇನ್ ದ್ವೇಷ ಇರುತ್ತೋ ಸಾಯಿಸ್ಬಿಡಿ. ಹೆಣ್ಣನ್ನೋದೇ ಈ ಭೂಮಿ ಮೇಲೆ ಜನ್ಮನೇ ಬೇಡ. ಇದನ್ನೆಲ್ಲ ನೋಡ್ಕೊಂಡು ನಾವ್ ಬದುಕಿರ್ಬೇಕಾ? ಪೊಲೀಸ್ ಅವ್ರು ಏನ್ ಮಾಡ್ತಾ ಇದಾರೆ? ಅದೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ಕುಟುಂಬದವ್ರು, ಏನ್ರಿ ಮಾಡ್ತಾ ಇದೀರಾ ನೀವೆಲ್ಲಾರುನು? ಹುಬ್ಬಳ್ಳಿ ಪೊಲೀಸ್ ಅವರಾಗ್ಲಿ ಯಾರಾಗ್ಲಿ ಏನ್ರಿ ಮಾಡ್ತಾ ಇದೀರಾ? ಒಂದ್ ಹುಡುಗಿ, ಒಂದ್ ಹೆಣ್ಮಕ್ಳು ವಿಚಾರ ಬಂದು ನಮ್ಗೆ ಈ ತರ ಬೆದರಿಕೆ ಆಗ್ತಾ ಇದಾರೆ, ಕೊಲೆ ಮಾಡಕ್ ಬಂದಿದಾರ ಅಂತ ಕಂಪ್ಲೇಂಟ್ ಕೊಟ್ಟೋಗ ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕು ಹೊರ್ತು ಪೊಲೀಸವ್ರು ನೀವು ನಡೀರಿ, ಎಂಕ್ವೈರಿ ಮಾಡ್ತೀನಿ, ನೋಡ್ತೀನಿ, ಕೊಲೆ ಆದ್ಮೇಲೆ ಏನ್ ಮಾಡ್ತೀರಾ? ಮಾಧ್ಯಮದ ಮುಂದೆ ಒಂದಷ್ಟು ಬೈಟ್ಸ್ ಕೊಡ್ತೀರಾ? ಯಾಕೆ SP ಆದವರು ಒಂದು ಮಹಿಳೆ ಅಲ್ವಾ, ಇದು ಎರಡನೇ ಮಹಿಳೆ ಕೊಲೆ ಆಗಿರೋದು, ಒಂದೇ ಒಂದ್ ಗನ್ ಶೂಟ್ ಔಟ್ ಮಾಡಿದ್ರೆ ಏನಾಗುತ್ತೆ ನಿಮ್ಗೆ? ಆಗೋದಿಲ್ಲ. ಯಾಕೆ ಹೇಳಿ? ಸಾಯ್ಲಿ ಬಿಡಿ, ನಮ್ಗೇನೊಂದ್ ಕೇಸ್ ಸಿಗುತ್ತಲ್ವಾ, ಒಂದ್ FIR ಆಗುತ್ತಲ್ವಾ, ಇಷ್ಟು ಒಂದು 24 ಅವರ್ಸ್ ಅಲ್ಲಿ ಆರೋಪಿನ ಅಪರಾಧಿನ ಬಂಧಿಸ್ಬಿಟ್ರಿ ಅಂತ ಒಂದು ಕ್ರೆಡಿಟ್ ಸಿಕ್ಕಿ, ಒಂದು ಸಲ್ಯೂಟ್ ಸಿಕ್ಕಿ, ನಿಮ್ಗೊಂದು ಒಂದಷ್ಟು ಪ್ರಮೋಷನ್ ಸಿಗುತ್ತೆ ಅಷ್ಟೇ ಅಲ್ವಾ? ಸಾಯ್ಲೇಬೇಕು ಹೆಣ್ಮಕ್ಳು. ಹೆಣ್ಮಕ್ಳು ಯಾಕೆ ಬದುಕಿರ್ಬೇಕು ಈ ಪ್ರಪಂಚದಲ್ಲಿ?
ಮಾಡೋದಿಲ್ಲ, ಯಾರು ಎನ್ಕೌಂಟರ್ ಮಾಡೋದಿಲ್ಲ. ಹೆಣ್ಣು ಮಕ್ಕಳಾಗೆ ಹುಟ್ಟಬಾರ್ದು, ಹೆಣ್ಣು ಮಕ್ಕಳಾಗೆ ಈ ರಾಜ್ಯದಲ್ಲಿ ಹುಟ್ಟಬಾರ್ದು. ನಾವೆಲ್ಲ ಧ್ವನಿ ಎತ್ತಿ ಮಾತಾಡ್ಬಿಟ್ರೆ ಕೆಲ ಗಂಡಸರು ಮೈಯಲ್ಲಿರುವಂತ ನರಗಳನ್ನೆಲ್ಲ ಎಳ್ಕೊಂಡು ಕಮೆಂಟ್ಸ್ ಹಾಕ್ತಾರೆ. ಕೆಲ ಗಂಡಸರು, ನೀನು ಮಾತಾಡ್ತೀಯಲ್ಲ ಅಂತ. ಇವಾಗ ಮಾತಾಡಪ್ಪ, ಹೆಣ್ಣು ಮಕ್ಕಳ ಪರ ಮಾತಾಡ್ತಾನೆ ಅವನವನ ಅಯೋಗ್ಯರು. ಇವಾಗ ಮಾತಾಡ್ಬೇಕು ಅವರೆಲ್ಲಾರು. ಯಾಕೆ ಇದಕ್ ಮಾತಾಡಕ್ ಧ್ವನಿ ಇಲ್ಲ? ನಾವು ಧ್ವನಿ ಎತ್ತಿ ಮಾತಾಡ್ತಿರಲ್ಲ, ನಮ್ಮನ್ನ ತುಳಿಯುವಂತ ಕೆಲ್ಸ, ನಮ್ಮನ್ನ ತೇಜೋವಧೆ ಮಾನಹಾನಿ ಮಾಡೋ ಕೆಲ್ಸ ಏನ್ ನಡೀತಾ ಇದೆ ನಮ್ಮ ಸಮಾಜದಲ್ಲಿ? ಕಾಂಗ್ರೆಸ್, ಬಿಜೆಪಿ, JDS ಅಲ್ಲ, ಯಾವುದೇ ರಾಜಕೀಯ ಪಕ್ಷಗಳು ಬಂದ್ರೆ ಕೂಡ ಇದೇ ವ್ಯವಸ್ಥೆ, ಇದೇ ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ. ಫಯಾಜ್ ಆತರ ಮಾಡ್ದೋಗ ರಾಜಕೀಯನ ಬೇಯಿಸ್ಕೊಂಡ್ರು. ಯಾರ್ಯಾರಿಗೆ ಯಾವ್ಯಾವ ತರ ಅಡ್ವಾಂಟೇಜ್ ಆಗುತ್ತೋ ಆ ತರ ಅವ್ರು ಉಪಯೋಗಿಸ್ಕೊಂಡ್ರು. ಅಂಜಲಿ ಹಿಂದೂ ಹೆಣ್ಮಗು ಅಲ್ವಾ, ಕೊಲೆ ಮಾಡಿರೋನ್ ಕೂಡ ಅವ್ನ್ ಗಿರೀಶ್, ಅವನು ಹಿಂದೂ ಯುವಕ ಅಲ್ವಾ, ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಎತ್ತೋದಿಲ್ಲ. ರಾಜಕೀಯ ಏನು ಬೆಳೆ ಬೇಯಲ್ವಲ್ಲ, ಯಾಕ್ ಬೇಕು? ಬೇಡ. ಒಂದ್ ಕೆಲ್ಸ ಮಾಡಿ, ಹೆಣ್ಣು ಮಕ್ಳು ಯಾರ್ಯಾರಿದ್ದೀರ ಅವ್ರವ್ರೇ ಸತ್ತೋಗ್ಬಿಡಿ, ನಿಯತ್ತಾಗಿರೋರು ಅವ್ರವ್ರೇ ಸತ್ತೋಗ್ಬಿಡೋಣ. ನನಗೂ ಒಂಥರ ಬೇಜಾರಾಗುತ್ತೆ ಬೆಳಿಗ್ಗೆ ಇದ್ರೆ ಇದ್ ನೋಡೋದಕ್ಕೆ. ಕೆಲವ್ರು ಶೇರ್ ಮಾಡ್ತಾರೆ, ನೋಡಿ ಈ ತರ ಆಗಿದೆ ಮಾತಾಡಿ ಅಂತ. ಮಾತಾಡಿದ್ರೆ ಏನ್ ಮಾಡ್ತಾರೆ? ನಮ್ಮನ್ ತೇಜೋವಧೆ ಮಾಡುವಂತ ಕೆಲ್ಸ. ಇನ್ನು ಎಷ್ಟು ಜನ ಹೆಣ್ಮಕ್ಳು ಸಾಯ್ಬೇಕು? ಕೊಲೆ ಅನ್ನೋದು ಒಂದು ಪ್ರೀತಿ ಅನ್ನೋದು, ಹೂವನ ಇಷ್ಟಪಟ್ಟಿದ್ರೆ, ಆ ಹೂವನ ಇಷ್ಟಪಟ್ಟಿದ್ರೆ ಅದ್ ಗಿಡದಲ್ಲೇ ಇರ್ಬೇಕು. ನಾವ್ ಇಷ್ಟಪಟ್ಟಿದ್ರೆ ಅದನ್ನ ಕಿತ್ಕೊಂಡ್ಬಿಟ್ರೆ ಅದ್ ಇಷ್ಟಪಟ್ಟಿರೋದಕ್ಕೂ ಲೆಕ್ಕ ಇರೋದಿಲ್ಲ. ಅದು ನಾವ್ ಇಷ್ಟಪಡೋದನ್ನ ಅದಲ್ಲೇ ಹೂವಾಗಿ ನೋಡಿ ಅದನ್ನ ಪ್ರೀತಿಸಿದ್ರೆ ಮಾತ್ರ ಆ ಪ್ರೀತಿಗೊಂದ್ ಬೆಲೆ ಇರುತ್ತೆ. ಕೊಲೆ ಮಾಡಿ ಸಾಯಿಸಿ ಆ ಪ್ರೀತಿನ ಕೊಂದು ಏನಿದು ಹುಚ್ಚು ಪ್ರೇಮಿ, ಏನ್ರಿ ಇದ್ ಪ್ರೀತಿ? ಇದೆಲ್ಲ ಪ್ರೀತಿ ಅಂತಾರ ಇದೆಲ್ಲ? ಖಂಡಿತವಾಗ್ಲೂ ನನಗಂತೂ ಈ ವಿಚಾರದಲ್ಲಿ ಜಾಸ್ತಿ ಮಾತಾಡಕ್ ಹೋಗಲ್ಲ. ಹೆಣ್ಣು ಮಕ್ಕಳು ನಿಜವಾಗ್ಲೂ ಹೇಳ್ತೀನಿ, ಈ ಭೂಮಿದಲ್ಲಿ ಬದುಕಬಾರ್ದು. ಯಾರು ಕೂಡ ಹೆಣ್ಣು ಮಕ್ಕಳಿಗೆ ಜನನ ಕೊಡಕ್ ಹೋಗ್ಬೇಡಿ. ನಮ್ಮ ರಾಜ್ಯದ ತರ ರಾಜ್ಯ ಎಲ್ಲೂ ಇಲ್ಲ, ಅಷ್ಟು ವರ್ಸ್ಟ್ ಆಗ್ತಾ ಇದೆ. ಪೊಲೀಸ್ ಸಿಸ್ಟಮ್ ಸರಿಲ್ಲ, ಕಾನೂನ ವ್ಯವಸ್ಥೆ ಸರಿಲ್ಲ, ಮಹಿಳಾ ರಕ್ಷಣೆ ಕಾಯ್ದೆ ಇಲ್ಲ, ಮಹಿಳೆಯರ ಮೇಲೆ ಆಗುವಂತ ಅತ್ಯಾಚಾರ ಕೊಲೆಗೆ ಎನ್ಕೌಂಟರ್ ಅನ್ನುವಂತ ಒಂದು ಯಾವಾಗ ಕಾಯ್ದೆ ತರ್ತಾರೆ, ಯಾವಾಗ ಅದನ್ನೊಂದು ಪ್ರೊಸೀಜರ್ ತರ್ತಾರೆ, ಆವಾಗ ಮಾತ್ರ ಹೆಣ್ಣಿಗೆ ರಕ್ಷಣೆ, ಅಲ್ಲಿವರೆಗೂ ಇಲ್ಲ. ಪ್ರತಿದಿನ ಒಂದ್ ಹೆಣ್ಮಗು ಕೊಲೆ ಹಾಕ್ತಾನೆ ಇರ್ತಾನೆ. ಪಾಗಲ್ ಪ್ರೇಮಿಗಳಾಗಿರುವಂತವ್ರು ಹೆಣ್ಣು ಮಕ್ಕಳನ್ನ ಕೊಲೆ ಮಾಡಿ ಹೀರೋಯಿಸಮ್ ಮೆರೆಯಕ್ ಹೋಗಿದ್ದಾರೆ. ನನ್ನ ಮಾಧ್ಯಮದಲ್ಲಿ ಕಾಣಿಸ್ತಾರೆ, ನನ್ನ ಮಾಧ್ಯಮದಲ್ಲಿ ಬರ್ತೀನಿ, ನಾನು ಹೀರೋ ಹಾಕ್ತೀನಿ, ಬೇಲ್ ಸಿಗುತ್ತೆ ಅನ್ನೋವಂತ ದುರಹಂಕಾರದಿಂದ ಏಳಿತನದಿಂದ ಮೆರೀತಾ ಇರುವಂತ ಯುವಕರು ಇದ್ದಾರೆ. ಅದ್ರಲ್ಲಿ ಎಕ್ಸಾಂಪಲ್ ಎಂಜಲಿ ಅಂತ ಹೆಣ್ಮಗು ಮೇಲೆ ಮಾಡಿದಾನಲ್ಲ ಕೊಲೆ, ಬಾಗಲ್ ತಟ್ಟಿ ಹೋಗಿ ಅಷ್ಟು ಸಲ ಚಾಕು ಇರ್ತಿರಲ್ಲ, ಏನ್ ನಿಮ್ಗೆಲ್ಲ ದೊಡ್ಡ ರೋಗ ಬಂದಿರೋದು ಹೇಳಿ? ಯಾರು ಮಾತಾಡ್ಬೇಡಿ, ಮಾತಾಡೋದಿಲ್ಲ, ನಾನು ಮಾತಾಡಲ್ಲ. ನಾನ್ ಮಾತಾಡಿದ್ರೆ ಯಾಕೆ ನಿಮ್ಗೆ ಇದೇನಾ ಕೆಲ್ಸ, ನಿಮಗ್ ಮಾಡಕ್ ಕೆಲ್ಸ ಇಲ್ವಾ?
ಕಾಮುಕನ ವಿರುದ್ಧ ಮಾತಾಡಿದ್ರೆ, ಯಾಕಂದ್ರೆ ಅವ್ನು ಅಷ್ಟೆಲ್ಲ ಆಗಿನೂ ಕೆಲವರೆಲ್ಲ ಮಾತಾಡಕ್ ಬಂದಿಲ್ಲ. ದೊಡ್ಡ ದೊಡ್ಡ ರಾಜ್ಯಾಧ್ಯಕ್ಷರಲ್ವಾ, ಬೀದಿಗೆ ಇಳಿದು ಬಿಟ್ರೆ ಅವ್ರ ಮಾನ ಮರ್ಯಾದೆ ಹೋಗ್ಬಿಡುತ್ತೆ. ಎಲ್ಲಾರು ಅಂತ ವೇದಲ್ಲೇ ಇದ್ದಾರೆ, ಎಲ್ಲಾರು ಅಂತ ವೇದಲ್ಲೇ ಇದ್ದಾರೆ. ನಾನ್ ಸಾಕ್ಷಿ ಇರೋದಕ್ಕೆ ನಾನು ಮಾತಾಡ್ತಾ ಇರೋದು. ಆ ತರ ಏನಾದ್ರೂ ನಂದೇನಾದ್ರೂ ಇದ್ರೆ ದಯವಿಟ್ಟು ಬಿಡ್ಲಿ. ನಾನಂತೂ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಾನಂತೂ ಕೆಲಸ ಮಾಡಕ್ ಹೋಗಲ್ಲ. ಜೀವನ ಅಂತ ಇತ್ತು, ಆ ಜೀವನನ ಬೀದಿಗೆ ತಂದಿಟ್ಟು ಅದು ಬೇರೆ ಪರ್ಸನಲ್ ವಿಚಾರ. ಬಟ್ ಇಂಥ ವಿಚಾರ ಅಂತ ಬಂದೋಗ್ ತುಂಬಾ ಬೇಜಾರಾಗತ್ತೆ. ಎಷ್ಟು ಹೆಣ್ಮಕ್ಳು ಸಾಯ್ತಾರೋ ಸಾಯ್ಲಿ, ಇನ್ನು ಖಂಡಿತವಾಗ್ಲೂ ಆ ದೇವ್ರಿದ್ರೆ ಕಾಪಾಡ್ತಾನೆ, ಇಲ್ಲ ಅಂದ್ರೆ ಈ ರಾಜಕಾರಣ, ರಾಜಕೀಯಗಳು, ರಾಜಕೀಯ ಪಕ್ಷಗಳ ಲೀಡರ್ಸು ಅವ್ರ ಮನೆ ಹೆಣ್ಮಕ್ಳು ಯಾರಾದ್ರೂ ಒಬ್ರು ಬಲಿ ಆದ್ರೆ ಗೊತ್ತಾಗತ್ತೆ. ನೇಹ ಮನೆ ಪಕ್ಕದಲ್ಲೇ ಇನ್ನೊಂದು ಹೆಣ್ಮಗು ಬಲಿ ಆಗಿದೆ ಅಲ್ವಾ? ಯಾರಿಗೂ ಮನ್ಸಾಕ್ಷಿ ಇಲ್ವಾ? ಮಾನವೀಯತೆ ಇಲ್ವಾ? ಹುಚ್ಚು ಪ್ರೀತಿನ ಇದೆಲ್ಲಾರು? ಏನ್ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ? ಕಾನೂನು ವ್ಯವಸ್ಥೆ ಸರಿ ಇಲ್ಲ, ಕಾನೂನು ವ್ಯವಸ್ಥೆ ಸರಿ ಇಲ್ಲ. ಇಲ್ಲ ಈ ರಾಜಕೀಯ ಪಕ್ಷ ಬಂದ್ರೆ ಮಾತ್ರ ಆ ತರ ಆಗುತ್ತೆ, ಆ ರಾಜಕೀಯ ಪಕ್ಷ ಮಾತ್ರ ಈ ತರ ಆಗುತ್ತೆ ಅಲ್ಲ. ಇಲ್ಲಿ ನೇಹ ಅಂತ ಒಂದು ಹೆಣ್ಮಗುದ್ ಯಾವ ತರ ಒಂದು ಭೀಕರ ಕೊಲೆ ಆಯ್ತು, ಅದೇ ಟೈಮಲ್ಲಿ ಅವನೇ ಅಪರಾಧಿ ಅಂತ ಗೊತ್ತಿದ್ರೇನು ಸಹ ಅಲ್ಲೇ ಗುಂಡಿಟ್ಟು ಶೂಟ್ ಮಾಡಿದ್ರೆ ಫಯಾಜ್ನ ಇವತ್ತು ಭಯ ಬೀಳ್ತಾ ಇದ್ರು. ಯಾಕೆ ಆವತ್ತಿಂದ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಭಯ ಇಲ್ಲ, ಯಾರಿಗೂ ಭಯ ಇಲ್ಲ. ಏನಾದ್ರೂ ಮಾತಾಡ್ಬಿಟ್ರೆ ಬೇರೆಯವ್ರ ಮೇಲೆ ರೌಡಿ ಶೀಟರು, ಕೇಸು, ಕಂಪ್ಲೇಂಟ್ ಇದೇ ನಡೀತಾ ಇದೆ ಹೊರತು ಇಲ್ಲ ಅವ್ರ ಮನೆಗೆ ಹೋಗು ಸ್ವಲ್ಪ ಸಾಂತ್ವನ ಹೇಳು, ಏನೋ ಒಂಚೂರು ಪರಿಹಾರ ಕೊಟ್ಬಿಟ್ಟು ಬಂದ್ಬಿಡು, ಇಷ್ಟು ನಡೀತಾ ಇದೆ ಹೊರತು ಯಾರು ಕೂಡ ಸ್ಟ್ರಿಕ್ಟ್ ಆಗಿರುವಂತ ಆಕ್ಷನ್ಸ್ ತಗೊಳ್ತಾ ಇಲ್ಲ. ನಾನು ಪ್ರತಿಯೊಬ್ರು ರಾಜಕೀಯ ಪಕ್ಷದಲ್ಲಿ ಇರುವಂತ ಕಾರ್ಯಕರ್ತರಿಗೆ ಹೇಳೋದು, ರಾಜಕೀಯ ನಿಮ್ಗೆ ಯಾವ ಪಕ್ಷ ಬೇಕೋ ಆ ಪಕ್ಷನ ಬೆಂಬಲಿಸಿ, ಅದು ನಿಮ್ಮಿಷ್ಟ ನಿಮ್ಮಿಚ್ಛೆ. ನಿಮ್ಗೆ ಯಾವ್ದು ಊಟ ಬೇಕು, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಮಾಡಿ. ಆದ್ರೆ ಈ ತರ ಒಂದು ಹೆಣ್ಣು ಮಕ್ಕಳ ಮೇಲೆ ಪ್ರೀತಿ ಪಗಲ್ ಪ್ರೇಮಿಗಳು ಹುಚ್ಚಿಡ್ಕೊಂಡು ಕೊಲೆ ಆಗುತ್ತಲ್ಲ, ಓದುವಂತ ಪುಟ್ಟ ಪುಟ್ಟ ಬಾಲಕಿಯರ ಮೇಲೆ, ಅಂತ ಟೈಮಲ್ಲಿ ನಿಮ್ಮ ರಾಜಕೀಯ ಪಕ್ಷಗಳನ್ನ ಹೊರತುಪಡಿಸಿ ಮಾನವೀಯತೆ ಮನುಷ್ಯತ್ವದಿಂದ ಹೋರಾಡಿ ಅಂತ ಕೇಳ್ಕೊಳ್ತೇನೆ. ಎಲ್ಲಿವರೆಗೂ ನಮ್ಮಲ್ಲಿ ಒಗ್ಗಟ್ಟಾದಂತ ಹೋರಾಟ ಇರೋದಿಲ್ಲ ಅಲ್ಲಿವರೆಗೂ ನ್ಯಾಯ ಸಿಗೋದಿಲ್ಲ, ಕಾನೂನು ವ್ಯವಸ್ಥೆ ಕೂಡ ಸರಿ ಹೋಗಲ್ಲ. ಈ ರಾಜಕಾರಣಿಗೆ ಬುದ್ಧಿ ಕಲಿಸ್ಬೇಕಾಗಿರೋದು ಕಾರ್ಯಕರ್ತರೆ, ಸಾಮಾನ್ಯ ಜನರೇ ಹೊರತು ಬೇರೆ ಯಾರೂ ಅಲ್ಲ. ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಆ ಲೀಡರ್ಸ್ಗೆ ಬಕೆಟ್ ಇಟ್ಸ್ಕೊಂಡು ಸಪೋರ್ಟ್ ಮಾಡ್ಕೊಂಡಿರೋದ್ರಿಂದಾನೇ ಇದು ಈ ತರ ಆಗ್ತಾ ಇರೋದು. ಸೊ ದಯವಿಟ್ಟು ಯಾರೂ ಸಹ ಹೆಣ್ಣು ಮಕ್ಕಳಿಗೆ ಜನನ ಕೊಡಬೇಡಿ, ಮಕ್ಕಳೇ ಬೇಡ. ಈ ಒಂದು ಕೆಟ್ಟ ಪ್ರಪಂಚದಲ್ಲಿ ಹೆಂಗ್ ಹೆಣ್ಮಕ್ಳು ಕಾಲೇಜ್ಗೆ ಹೋಗ್ತಾರೆ, ಯಾವ ತರ ಬದುಕ್ತಾರೆ? ಒಂದು ನಾರ್ತ್ ಕರ್ನಾಟಕ ಸೈಡ್ ಆ ತರ ಅಂದ್ರೆ ಬೆಂಗಳೂರಲ್ಲಿ ಏನ್ ನಡೀತಾ ಇದೆ ನಿಮ್ಗೆ ಗೊತ್ತಿಲ್ಲ. ಎಷ್ಟೋ ಕೇಸಸ್ ಇವತ್ತು ಕೆಲವೊಂದು ಬೇಗ ಕಾಣಿಸ್ತಾ ಇದೆ ಪಬ್ಲಿಕ್ಗೆ, ಕೆಲವೊಂದು ಕಾಣಿಸ್ತಾನೆ ಇಲ್ಲ, ಮುಚ್ಚಾಕ್ತಾ ಇದ್ದಾರೆ. ಏನಕ್ ಬೇಕಿಂತ ಒಂದು ಕಾನೂನು ವ್ಯವಸ್ಥೆ? ಏನಕ್ಕೆ ನಾವು ಈ ರಾಜಕಾರಣಿಗಳನ್ನ ಆಯ್ಕೆ ಮಾಡ್ಬೇಕು? ಯಾಕೆ ಅವ್ರಿಗೆಲ್ಲ ಮತ ಹಾಕ್ಬೇಕು? ಜನರ ರಕ್ಷಣೆ ಇಲ್ಲ ಅಂತ ಅಂದ್ರೆ ಏನಕ್ ನಾವೆಲ್ಲ ಮತ ಹಾಕ್ಬೇಕು?
ಯಾರೆಲ್ಲ ಇದನ್ನ ರಾಜಕೀಯವಾಗಿ ಬೇಯಿಸ್ಕೊಳ್ತೀರ, ಖಂಡಿತವಾಗ್ಲೂ ನೀವೆಲ್ಲ ಮನುಷ್ಯರೇ ಅಲ್ಲ. ಯಾರೆಲ್ಲ ಮನುಷ್ಯತ್ವದಿಂದ ಮಾನವೀಯತೆಯಿಂದ ಇದ್ರ ಬಗ್ಗೆ ಧ್ವನಿ ಎತ್ತುತ್ತೀರಾ ಪ್ರತಿಯೊಬ್ರು ಸಹ, ಅದ್ ಯಾವುದೇ ಸರ್ಕಾರ ಇರಲಿ, ಯಾವುದೇ ರಾಜಕೀಯ ಪಕ್ಷಗಳಿರ್ಲಿ, ಧ್ವನಿ ಎತ್ತಿ ಹೋರಾಟ ಮಾಡ್ತೀರಾ, ಆವಾಗ ಮಾತ್ರ ನೀವು ಮಾನವೀಯತೆ ಮನುಷ್ಯತ್ವದ ಕುಲಕ್ಕೆ ಲಾಯಕ್ಕಾಗಿರ್ತೀರ. ಹೆಣ್ಣು ಮಕ್ಳು ನರ ಕಿತ್ಕೊಂಡು ನರ ಹೇಳ್ಕೊಂಡು ಕೆಲವೊಬ್ಬರದ್ದೆಲ್ಲ ಹೋರಾಟ ಮಾಡಿದೀರಾ, ನೋಡಿರ್ತೀನಿ ನಾನು. ಇವಾಗ ಇಳೀರಿ ನೋಡೋಣ, ಇವಾಗ ಇಳಿದು ಮಾತಾಡಿ. ನಾನ್ ಮಾತಾಡಕ್ ಹೋಗಲ್ಲ, ನಾನ್ ಮಾತಾಡಿದ್ರೆ ಪಬ್ಲಿಸಿಟಿ ಇನ್ನೊಂದು ಅಂತ ಹೇಳ್ತೀರಾ, ನನ್ಗೆ ಅವೆಲ್ಲ ಬೇಡ. ಯಾವನಾದ್ರೂ ಆಗ್ಲಿ, ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಿದವನು, ಹೆಣ್ಣು ಮಕ್ಕಳನ್ನ ಓದುವಂತ ಪುಟ್ಟ ಪುಟ್ಟ ಬಾಲಕಿಯರನ್ನ, ಚಿಕ್ಕ ಚಿಕ್ಕ ವಯಸ್ಸು 18 ವರ್ಷ 20 ವರ್ಷದ ಹೆಣ್ಮಕ್ಳನ್ನ ಕೊಲೆ ಮಾಡಿ ಸಾಯಿಸ್ತಾ ಇದೀರಲ್ಲ, ಏನ್ ದೊಡ್ಡ ರೋಗ ಬಂದಿರೋದು ನಿಮ್ಗೆಲ್ಲರಿಗೂ? ಏನೂ ಮಾತಾಡಲ್ಲ ನಾನು, ಭಗವಂತ ಇದ್ದಾನೆ, ನಾನಂತೂ ದೇವ್ರ ಮೇಲೆ ನಂಬಿಕೆ ಇದೆ. ಲೈವ್ ಬರೋಕ್ಕೂ ನನ್ಗಿಷ್ಟ ಇರಲಿಲ್ಲ, ಯಾಕಂದ್ರೆ ಈ ವಿಚಾರ ಮಾತಾಡ್ತಾ ಇದ್ರೆ ನಿಮ್ಗೆ ಇದೇನಾ ವಿಚಾರ ಅಂತ ಕೆಲ ಅವಿವೇಕಿಗಳು, ಮನುಷ್ಯತ್ವ ಇಲ್ದಿದ್ದಂತ, ಮಾನವೀಯತೆ ಒಂದು ಕರುಳು ಇಲ್ದಿರ ಇರುವಂತ ಮೃಗಗಳು ಮಾತಾಡ್ತಾರೆ. ಅಂಥವ್ರಿಗೆಲ್ಲ ಮನುಷ್ಯತ್ವ ಇರಲ್ಲ, ಯಾಕಂದ್ರೆ ಅವ್ರ ಹೊಟ್ಟೆಲ್ ಮಕ್ಳು ಹುಟ್ಟಿರಲ್ಲ, ಮದ್ವೆನೂ ಆಗಿರಲ್ಲ, ಇಲ್ಲ ಮಾನವೀಯತೆ ಅನ್ನೋದೇ ಇರೋದಿಲ್ಲ ಅವರಲ್ಲಿ, ಹ್ಯುಮ್ಯಾನಿಟಿ ಅನ್ನೋದೇ ಇರೋದಿಲ್ಲ ಅವರಲ್ಲಿ. ಸೊ ಅಂಥವ್ರಿಗೆಲ್ಲ ಉತ್ತರ ಕೊಟ್ಕೊಂಡಿರಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡೋದು, ಫಯಾಜ್ಗೆ ಶಿಕ್ಷೆ ಹಾಕ್ಬೇಕು, ಅವನಿಗೆ ಗಲ್ಲಿಗೇರಿಸ್ಬೇಕು, ಶೂಟೌಟ್ ಮಾಡಬೇಕು. ಏನೊಂದು ಅಂಜಲಿಗಾಗಿದೆ, ಆ ಗಿರೀಶ್ ಅನ್ನೋನ್ ಕೂಡ ಖಂಡಿತವಾಗ್ಲೂ ಶೂಟೌಟ್ ಆಗ್ಲೇಬೇಕು. ಒಬ್ರು SP ಆದವರು ಪಕ್ಕದಲ್ಲಿ ನಿಂತ್ಕೊಂಡು ನೋಡ್ತಾ ಇದಾರೆ ಹೊರತು, ಕೈಯಲ್ಲಿ ಗನ್ನಿದೆ, ಕೈಯಲ್ಲಿ ಕಾನೂನಿದೆ, ಅಧಿಕಾರ ಇದೆ, ಬಳಸ್ಕೊಳ್ತಾ ಇಲ್ಲ ಅಂತ ಅಂದ್ರೆ ಯಾರಾದ್ರೂ ಪಬ್ಲಿಕ್ ಅವರು ಶೂಟೌಟ್ ಮಾಡ್ಬೇಕು ಅನ್ಸುತ್ತೆ. ಇಲ್ಲ ಅಂದ್ರೆ ಅಲ್ಲಿವರೆಗೂ ಈ ಕಾನೂನ ವ್ಯವಸ್ಥೆ ಬದಲಾಗೋದಿಲ್ಲ, ಬದಲಾಗೋಕೆ ಚಾನ್ಸ್ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋದು ಅಷ್ಟೇ ನೋಡ್ತಾ ಇದಾರೆ ಹೊರತು ಏನು ನ್ಯಾಯ ಸಿಗಲ್ಲ ರೀ. ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪು ಅಂತ ಅನ್ಸುತ್ತೆ. ಹೆಣ್ಣು ಮಕ್ಕಳಾಗಿ ಹುಟ್ಟಬಾರ್ದು ಈ ಪ್ರಪಂಚದಲ್ಲಿ. ಇದನ್ನ ನೋಡ್ಕೊಂಡು ಬೇಳೆ ಬೇಯಿಸ್ಕೊಳ್ಳುವಂತ ಸಮಾಜದಲ್ಲಿರುವಂತ ಕೆಲ ಗಂಡಸರು, ಕೆಲ ರಾಜಕೀಯ ಪಕ್ಷಗಳಿಗೆ ಒಂದು ಧಿಕ್ಕಾರ. ಅವರೆಲ್ಲ ಈ ಭೂಮಿ ಮೇಲೆ ಬದುಕಲೇಬಾರ್ದು. ಪ್ಲೀಸ್ ದಯವಿಟ್ಟು ನಿಮ್ಗೆಲ್ಲರಿಗೂ ಕೇಳ್ಕೊಳ್ಳೋದು, ಸಾಧ್ಯ ಆದ್ರೆ ಹೆಣ್ಮಕ್ಳ ಪರ ಧ್ವನಿ ಎತ್ತಿ. ನಿಮ್ಮ ನಿಮ್ಮ ಪಕ್ಷಗಳಿಗೆ ನೀವು ಬೆಂಬಲಿಸ್ಕೊಳ್ಳಿ, ನಮಗ್ ಬೇಡ. ಯಾರಿಗಾದ್ರೂ ಬಕೆಟ್ ಇಟ್ಕೊಳ್ಳಿ, ಯಾರಿಗಾದ್ರೂ ಕಾಲು ಇಟ್ಕೊಳ್ಳಿ. ಫಸ್ಟು ನಿಮ್ಮ ಮನೇಲಿ ಅಕ್ಕ ತಂಗಿ ತಂದೆ ತಾಯಿ ಮಕ್ಕಳಿದ್ರೆ ನಮ್ಮ ಮನೆ ಮಕ್ಕಳು ರಕ್ಷಣೆ ಆಗ್ಬೇಕಂದ್ರೆ ಬೇರೆ ಮನೆ ಹೆಣ್ಣು ಮಕ್ಳಿಗೆ ಆಗ್ತಾ ಇರೋದ್ರಲ್ಲಿ ಒಂದು ಧ್ವನಿ ಎತ್ತಿ. ರೋಡಿಗೆ ಬಂದು ಬೀದಿಗೆ ಎಳೆಯೋದಲ್ಲ. ಸೋಷಿಯಲ್ ಮೀಡಿಯಾ ಅನ್ನೋಂಥದ್ದು ಎಷ್ಟು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ನಿಮ್ಗೆ ಗೊತ್ತಿದೆ. ನೆಗೆಟಿವ್ ಅನ್ನೋದು ಅಷ್ಟು ಫಾಸ್ಟ್ ಮೂವಿಂಗ್ ಅಲ್ಲಿದೆ, ಪಾಸಿಟಿವ್ ಬೇಗ ಓಡೋದಿಲ್ಲ. ದಯವಿಟ್ಟು ಧ್ವನಿ ಎತ್ತಿ. ಅಂಜಲಿಗೆ, ನೇಹಾಗೆ, ಆ ರುಕ್ಸಾನ ಅನ್ನೋ ಹೆಣ್ಮಗಳು ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಲಿ. ಧನ್ಯವಾದ.